ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 25. ಇಂದಿನ ಸಂಚಿಕೆಯಲ್ಲಿ ಆದಿ ಖಾರದಿಂದ ಹುಡುಗಿಗೆ ಜ್ಯೂಸ್ ಕುಡಿಸ್ದ. ನಕ್ಷತ್ರ ಕೂಡ ಕುಡಿದು thanks ಹೇಳಿದ್ಲು. ಇವರಿಬ್ಬರನ್ನು ನೋಡಿದ ರಮೇಶ್ ಮತ್ತೆ ಸುಧಾ ಅವರು ಮುಗುಳ್ನಕ್ರು. ಮುಂದೆ ನಕ್ಷತ್ರ, ನಾನು ಯಾಕೆ ಇಷ್ಟೊಂದು ಮೈ ಮರ್ತಿದ್ದೇನೆ? ಊಟನ ಚಿಲ್ಲಿನ ಅನ್ನೋದರ ಗಮನ ಇಲ್ಲದೆ ಊಟ ಮಾಡ್ತಿದ್ದೇನೆ. ಏನಾಗ್ತಿದೆ ನನಗೆ? ನನ್ನ ಮೈಂಡು ಹುಚ್ಚು ಕುದುರೆ ಥರ ಯಾಕೆ ಏನೇನೋ ಯೋಚಿಸ್ತಿದೆ? ನಾನು ಬಂದ ಉದ್ದೇಶ ಏನು? ಇಲ್ಲಿಗೆ ನಾನು ಬಂದು ಏನು ಮಾಡ್ತಿದ್ದೀನಿ ಎಂದು ಯೋಚಿಸುತ್ತಾ ಬೇಗ ಬೇಗ ಊಟ ಮುಗಿಸ್ಲು. ಹಾದಿ ನಿಧಾನಕ್ಕೆ ಊಟ ಮಾಡಿದ. ಎಲ್ಲ ಸೇರಿ ಒಂದು ಒಳ್ಳೆ ಡಿನ್ನರ್ ಮುಗಿಸಿದ್ರು. ರಮೇಶ್ಗೆ ನಕ್ಷತ್ರ ಆದಿಗೆ ಜೋಡಿಯಾದರೆ ಚೆಂದ ಅನಿಸಿತು. ಆದರೆ ಹೇಗೆ ಎಂದು ಯೋಚಿಸಿ ಮೊದಲು ಇವರಿಬ್ಬರ ಮಧ್ಯೆ ಪ್ರೀತಿ ಹುಟ್ಟುವಂತೆ ಮಾಡಿದ್ರೆ ತನಗೆ ತಾನೇ ಎಲ್ಲ ನಡೆಯುತ್ತೆ ಎಂದು ಡಿಸೈಡ್ ಮಾಡಿದರು. ಆದಿ ಊಟ ಮುಗಿದ್ಮೇಲೆ ನಕ್ಷತ್ರ ಹೊರಡ್ತೀನಿ ಎಂದಿದ್ದಕ್ಕೆ ಬಂದು ಗೇಟ್ವರೆಗೂ ಹೋಗಿ thanks for coming ಎಂದ. ನಕ್ಷತ್ರ it's okay ಎಂದು ಮುಂದೆ ಎರಡು ಹೆಜ್ಜೆ ಇಟ್ಟಳು. ಆದಿ, ಮಿಸ್ ನಕ್ಷತ್ರ, ಅದು ನಾಳೆ ಖಂಡಿತ ಬರಲ್ವಾ ಎಂದ ಡೌಟ್ನಲ್ಲೇ. ನಕ್ಷತ್ರ, ನೋ, ನಾಳೆ ನನಗೆ ಒಂದು ಪಾರ್ಟಿ ಇದೆ, ಸೊ ಹೋಗ್ತಿದ್ದೀನಿ ಎಂದಳು. ಆದಿ ಬೇರೇನೂ ಮಾತಾಡದೆ ಓಕೆ ಗುಡ್ ನೈಟ್ ಎಂದು ಅವಳ ಕಾರು ಮರೆಯಾಗುವವರೆಗೂ ಅಲ್ಲೇ ನಿಂತು ನೋಡಿ ಹಾಸ್ಪಿಟಲ್ ಒಳಗೆ ಬಂದ. ಹಾದಿಗೆ ಈಗ ಸುಧಾ ಮಾತಾಡುವಂತಾಗಿದ್ರಿಂದ ಹಾಸ್ಪಿಟಲ್ನೇ ಮನೆ ಮಾಡ್ಕೊಂಡಿದ್ದ. ರಾತ್ರಿ ಅಲ್ಲೇ ಮಲಗಿ ಮಾರ್ನಿಂಗ್ ಎದ್ದು ಫ್ರೆಶ್ ಆಗಿ ಡ್ಯೂಟಿಗೆ ಹೋಗ್ತಿದ್ದ. ಈಗ ಅಯ್ಯರ್ ಬಂಗಲೆಗೆ ಹೋಗ್ತಿರ್ಲಿಲ್ಲ. ಅದಕ್ಕೆ ಡಾಕ್ಟರ್ ದಯಾಳ್ ಅಲ್ಲೇ ಮೇಲೊಂದು VIPಗಳಿಗಾಗಿ ಇರುವ ರೂಮ್ ಬಿಟ್ಟು ಕೊಟ್ಟಿದ್ರು. ಆದಿ ಮನೆಗೆ ಒಮ್ಮೆ ಹೋಗಿ ಬರೋದು ಬಿಟ್ಟರೆ ಇನ್ನು ಮಿಕ್ಕ ಸಮಯ ಹಾಸ್ಪಿಟಲ್ನಲ್ಲೇ ಕಳೀತಿದ್ದ ತನ್ನ ತಾಯಿ ಜೊತೆ. ಇತ್ತ ನಕ್ಷತ್ರ ಸೀದಾ ತನ್ನ ಅಂಕಲ್ ಫಯಾಜ್ ಮನೆಗೆ ಹೋಗ್ತಾಳೆ. ಅಲ್ಲಿ ಫಯಾಜ್ ಇನ್ನು ಊಟ ಮಾಡಿರದ ಕಾರಣ ಪುಟ ಹೀಗೆ ಬಂದ, come let's have a dinner ಎಂದು ಕರೆದ್ರು. ನಕ್ಷತ್ರ ಲೇಸಿಯಾಗಿ sorry uncle, I am tired ಎಂದು ಮೆಟ್ಟಿಲತ್ತಿ ತನ್ನ ರೂಮ್ಗೆ ಹೋದವಳು ರೂಮ್ ಲಾಕ್ ಮಾಡಿಕೊಂಡು ಮಲಗಿದ್ಲು. ಫಯಾಜ್ ನಕ್ಕು, ದಿನಾಲೂ ಒಬ್ಬನೇ ಊಟ ಮಾಡ್ತೇನೆ, ಮನೇಲಿ ಇದ್ದಾಗಲಾದರೂ ಕಂಪನಿ ಕೊಡಮ್ಮ ಅಂದರೆ ಟಯರ್ಡ್ ಅಂತ ಹೋಗುತ್ತೆ ಹುಡುಗಿ ಎಂದು ತಲೆ ಕೊಡವಿ ಊಟ ಮುಗಿಸಿ ತಮ್ಮ ರೂಮ್ ಕಡೆ ಹೋಗುತ್ತಿದ್ದವರು ನಕ್ಷತ್ರ ರೂಮ್ನಲ್ಲಿ ಇನ್ನೂ ಬೆಳಕಿದ್ದ ಕಾರಣ ಅವಳ ರೂಮ್ ಬಡಿದ್ರು. ನಕ್ಷತ್ರ ಡೋರ್ ಓಪನ್ ಮಾಡಿ ಹೇಳಿ ಅಂಕಲ್ ಎಂದಳು. ಫಯಾಜ್, ಏನು ಮಾಡ್ತಿದ್ಯಾ, ಊಟ ಆಯ್ತಾ ಪುಟ್ಟ ಎಂದರು.
ನಕ್ಷತ್ರ, ಎಸ್, ನಾನು ಹೊರಗೆ ಮಾಡ್ಕೊಂಡು ಬಂದೆ ಎಂದಳು. ಫಯಾಜ್ ಡ್ಯಾಡ್ಗೆ ಕಾಲ್ ಮಾಡಬೇಕಂತೆ, ನಿನ್ನ ಜೊತೆ ಮಾತಾಡಬೇಕು ಅಂದರು ಎಂದ. ನಕ್ಷತ್ರ ಓಕೆ ಎಂದು ಲ್ಯಾಪ್ಟಾಪ್ ಎಳೆದು ವಿಡಿಯೋ ಕಾಲ್ ಮಾಡಿದ್ಲು. ಆ ಕಡೆಯಿಂದ ರಾಘವನ್ ನಗುತ್ತಾ, ಹೇಗಿದೆಯಾ ಮಗಳೇ ಎಂದರು. ಇತ್ತ ನಕ್ಷತ್ರ ಎಸ್ ಡ್ಯಾಡ್ ಫೈನ್ ಎಂದಳು. ರಾಘವನ್, ಪುಟ ಗುಪ್ತಗೆ ಕಾಲ್ ಮಾಡಿದ್ದ ಎಂದರು. ನಕ್ಷತ್ರ, ನೋ ಡ್ಯಾಡ್, ಅದನ್ನು ಅಂಕಲ್ಗೆ ಬಿಟ್ಟಿದ್ದೀನಿ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು, ಅದು ಆ ಚೇತನ್ ಬಿಲ್ಲ ಮದುವೆಗೆ ಅರ್ಜೆಂಟ್ ಮಾಡ್ತಿದ್ದಾನೆ, ಏನು ಮಾಡೋದು? ಅದು ಅಲ್ಲದೆ ಅವನ ಮಗ ಅಂತಿರೋ ವೈಭವ್ ಸುಪ್ರಿಯಾ ಆಂಟಿ ಮಗ ಅಲ್ಲ, ಅದು ಇನ್ನೂ
ಮಿಸ್ಟೀರಿಯಸ್ ಆಗಿ ಇದೆ. ಸೊ ನೀವೇ ಮಾತಾಡಿ ಗುಪ್ತಾ ಅಂಕಲ್ಗೆ ಮದುವೆ ಡೀಲ್ ಡಿಲೇ ಮಾಡೋಕ್ಕೆ ಹೇಳಿ ಎಂದಳು. ರಾಘವನ್ ಓಕೆ ಎಂದು, ಅದು ಹೋದ್ಸಲ ಏನೋ ಹೇಳಿದ್ದೆ, ಅದು ರಮೇಶ್ ಅವ್ರ ಬಗ್ಗೆ ಎಂದ. ನಕ್ಷತ್ರ ನಗುತ್ತಾ, ಎಸ್, ಇವತ್ತು ಅವ್ರ ಜೊತೆನೇ ಡಿನ್ನರ್ ಮುಗಿಸಿ ಬಂದೆ ಎಂದಳು. ರಾಘವನ್ ಖುಷಿಲಿ ಕಣ್ತುಂಬಿ, ಆ ಸುಧಾರಾಣಿ ಮೇಡಮ್ ಹೇಗಿದ್ದಾರೆ ಎಂದರು. ನಕ್ಷತ್ರ, ನಮ್ಮತ್ತೆ ಸೂಪರ್ ಡ್ಯಾಡ್, ಅವರು ಮೊದಲಿಗಿಂತ ಹುಷಾರಾಗ್ತಿದ್ದಾರೆ ಈಗ ಎಂದಳು.
ಅತ್ತ ರಾಘವನವರು ಏನು ಮಾತಾಡದೆ ಸೈಲೆಂಟ್ ಆಗಿ ಇದ್ದಿದ್ದನ್ನು ನೋಡಿದ ನಕ್ಷತ್ರ, ಇನ್ನೇನಾದರೂ ಇದೆಯಾ ಡ್ಯಾಡ್ ಎಂದಳು. ರಾಘವನ್, ಮಗಳೇ ಆದ್ಯ ಒಂದು ನಿಮಿಷ ಎಂದು, ಅದು ರಮೇಶ್ ಅವರ ಮಗ ಇದ್ದಾನೆ ಅಂದೆ ಅಲ್ವಾ, ಅವನ ಹೆಸರೇನು ಎಂದರು. ನಕ್ಷತ್ರ ಸ್ವಲ್ಪ ಯೋಚಿಸಿ, ಆದಿ, ಆದಿನಾಥ್ ಕೌಶಿಕ್ ಎಂದಳು. ರಾಘವನ್ ಆದಿ ಆದಿ ಎಂದು ನಗುತ್ತಾ, ಹೇಗಿದ್ದಾನೆ ಅವನು, ಅವರ ಫ್ಯಾಮಿಲಿ ಒಂದಾಗಿದೆಯಾ ಎಂದರು ಎಮೋಷ್ನಲ್ ಆಗಿ. ಆ ಮಾತು ಕೇಳಿದ ನಕ್ಷತ್ರ ಒಮ್ಮೆ ಜೋರಾದ ಉಸಿರು ಬಿಟ್ಟು ಒಂದು ರೀತಿ ಎಸ್ ಡ್ಯಾಡ್ ಎಂದಳು. ರಾಘವನ್ ಕಣ್ತುಂಬಿ ಸ್ವಲ್ಪ ಸಮಯ ಬಿಟ್ಟು ನಿಟ್ಟುಸಿರು ಬಿಟ್ಟು, ಇಲ್ಲಿಗೆ ನಿನ್ನ ತಾಯಿ ಆಸೆ ಈಡೇರಿತು ಎಂದರು. ನಕ್ಷತ್ರ ಕೂಡ ಎಮೋಷ್ನಲ್ ಆಗಿ ತನ್ನ ದುಃಖ ತನ್ನ ತಂದೆ ಮುಂದೆ ತೋರದೆ, ಅವರು ಚೆನ್ನಾಗಿರ್ತಾರೆ ಬಿಡಿ ಡ್ಯಾಡ್, ಆದಿ ಎಲ್ಲ ಸರಿ ಮಾಡ್ತಾನೆ, ಅವನು ಸಾಮಾನ್ಯ ಅಲ್ಲ ಎಂದಳು ಗಂಭೀರವಾಗಿ. ರಾಘವನ್ ತುಸು ಕನ್ಫ್ಯೂಸ್ನಲ್ಲೇ ಅಂದರೆ ಎಂದರು ಪ್ರಶ್ನೆ ಮಾಡುತ್ತಾರೆ. ನಕ್ಷತ್ರ, ನಿನಗೆ ಗೊತ್ತಾ dad, the most young and energetic martial ಆರ್ಟ್ನ hero ಅಂತಾನೆ ಕರೆಯೋ ಆದ್ಯನಾಥ್ ಕೌಶಿಕ್ ಇವರೇ ಎಂದವಳ ಕಣ್ಣು ಒಮ್ಮೆ ಮಿಂಚಿದವು. ರಾಘವನು ಆಶ್ಚರ್ಯದಲ್ಲಿ what, come again ಎಂದರು ಕನ್ಫ್ಯೂಸ್ನಲ್ಲಿ. ನಕ್ಷತ್ರ, ಎಸ್ ಡ್ಯಾಡ್, ನೀವು ಕೇಳಿದ್ದು ನಿಜ, ಅದೇ ಆದ್ಯನಾಥ್, ಏಕೆ ರಮೇಶ್ ಮತ್ತೆ ಸುಧಾ ಅವರ ಮಗ ಎಂದಳು. ರಾಘವನು, ಓ ಮೈ ಗಾಡ್, ನಿಜವಾಗ್ಲೂ ಇದಿನ್ನೂ ಸರ್ಪ್ರೈಸ್, ನಾನು ಅವನನ್ನು ನೋಡಬೇಕು, ಅವನ ಫೋಟೋ ಫ್ಯಾಕ್ಸ್ ಮಾಡಿಬಿಟ್ಟ, I want to C ಎಂದರು ಎಕ್ಸೈಟ್ ಆಗಿ. ನಕ್ಷತ್ರ ತನ್ನ ಫೋನಿಂದ ಅವರಿಗೆ ಆದಿ ಫೋಟೋ ಮೇಲ್ ಮಾಡಿದ್ಲು. ವಿಡಿಯೋ ಕಾಲ್ನಲ್ಲೇ ಅವರು ತಮ್ಮ ಫೋನಲ್ಲೇ ನಕ್ಷತ್ರ ಕಳಿಸಿದ ಫೋಟೋ ನೋಡಿ, ವಾವ್, ಈ ಚಾರ್ಮಿಂಗ್ ಲುಕ್.
ಇವನು ಮಾರ್ಷಲ್ ಆರ್ಟ್ ಮಾಸ್ಟರ್ ಅಂದರೆ ತಪ್ಪಿಲ್ಲ ಎಂದರು. ನಕ್ಷತ್ರ, ಓಕೆ ಡ್ಯಾಡ್, ಗುಡ್ ನೈಟ್, ನಾನು ಹೇಳಿದ್ದು ಮರಿಬೇಡಿ ಎಂದಳು ತುಸು ಲೇಸಿಯಾಗಿ. ರಾಘವನ್, ಪುಟ ಪುಟ ಪುಟ, ನನಗೆ ಮೂವರು ಫೋಟೋ ಸೈನ್ ಮಾಡೋಕ್ಕೆ ಆಗುತ್ತಾ ಎಂದರು ರಿಕ್ವೆಸ್ಟ್ ಮಾಡೋ ಥರ. ನಕ್ಷತ್ರ, ಓಕೆ ಓಕೆ, ಈಗ ನಾನು ಮಲಗ್ತೇನೆ ಬಾ ಎಂದು ವಿಡಿಯೋ ಕಾಲ್ ಕಟ್ ಮಾಡಿ ಲ್ಯಾಪ್ಟಾಪ್ನ ತಾನು ಏನು ಮಾಡಿದ್ರೂ ಅದರ ಪ್ರೂಫ್ ಉಳಿಸದಂತೆ ಎಲ್ಲ ಡೇಟಾ ಎರೇಸ್ ಮಾಡಿ ಫಯಾಜ್ ಕಡೆ ನೋಡಿ, ಅಂಕಲ್ ನಾನು ಹೇಳಿದ ಕೆಲಸ ಏನಾಯಿತು ಎಂದಳು ತುಸು ಗಂಭೀರವಾಗಿ. ಫಯಾಜ್, ಅದೇ ನೀನು ಹೇಳಿದ ಕೆಲಸ ಸಕ್ಸಸ್ ಆಗಿದೆ ನೋಡು, ಇದೇ ಹುಡುಗಿ ಎಂದರು. ನಕ್ಷತ್ರ ವ್ಯಂಗ್ಯವಾಗಿ ನಗುತ್ತಾ ಮುಷ್ಟಿ ಬಿಗಿ ಹಿಡಿದು, ಆ ಚೇತನ್ ಬಿಲ್ಲ ಪಾಪದ ಕೂಡ ಇನ್ನೂ ತುಂಬಿಲ್ಲ ಅಲ್ವಾ, ಅವನಿಗೆ ಒಂದೊಂದೇ ಹೊಡೆತ ಕೊಡ್ತೀನಿ. ನಾಳೆ ಅವನಿಗೆ ಬಂದು ಹೊಡೆತ ಕಾದಿದೆ, ಆದರೆ ಬಾಣ ಈಗ ರೆಡಿಯಾಗಿದೆ, ನರಳಬೇಕು ಅವನು ಎಂದು ಅಲ್ಲು ಕಚ್ಚಿ ನಾಳೆಗೆ ಏನೆಲ್ಲ ಮಾಡಬೇಕು ಅದನ್ನು ಫಯಾಜ್ ಬಳಿ ಡಿಸ್ಕಸ್ ಮಾಡಿದ್ಲು. ಬೆಳಿಗ್ಗೆ ಫಯಾಜ್ಗೆ ಚೇತನ್ ಬಿಲ್ಲಾ ಕಡೆಯಿಂದ ಕಾಲ್ ಬಂದಿತ್ತು. ಫಯಾಜ್, ಪುಟ ಇಲ್ಲಿ ನೋಡು, ಅವನು ಕಾಲ್ ಮಾಡಿದ್ದಾನೆ ಎಂದರು ತುಸು ಗಂಭೀರವಾಗಿ. ನಕ್ಷತ್ರ ಪಿಕಪ್ ಎಂದಳು. ಆ ಕಡೆಯಿಂದ ತುಂಬ ಮೃದುವಾಗಿ Chetan Billa, hello Fayaz sir, how you ಎಂದ. Fayaz, I am fine mister Billa ಎಂದ ಅಷ್ಟೇ ಗತ್ತಲೆ. ಚೇತನ್, ಆ್ಯಕ್ಚುಲಿ ನಾನು ಕಾಲ್ ಮಾಡಿದ್ದು ಮಿಸ್ಟರ್ ಗುಪ್ತಾ ಅವರನ್ನು ಮೀಟ್ ಮಾಡಬೇಕಿತ್ತು. ನಿಮಗೂ ಗೊತ್ತು ನಕ್ಷತ್ರ ಮತ್ತು ನನ್ನ ಮಗ ವೈಭವ್ ಮದುವೆ ವಿಷಯ, ಸೊ ಅದ್ರ ಬಗ್ಗೆ ಮಾತಾಡೋಕ್ಕೆ ಯಾವಾಗ ಬರ್ತಾರೆ ಅವರು ಎಂದ ನೈಸಾಗೆ. ಫಯಾಜ್, ಅವ್ರಿಗೆ ಹೇಳಿದ್ದೀನಿ, ಬಟ್ ಅವರು ಈ ಮೀಟಿಂಗ್ಗೆ ಬರೆದು ಡೌಟ್ ಎಂದ. ಆ ಕಡೆ ಚೇತನ್ ತಾಳ್ಮೆ ತಂದುಕೊಳ್ತಾ, ಹಾಗಲ್ಲ ಫಯಾಜ್ ಸರ್, ಎಷ್ಟು ದಿನ ಹೀಗೆ, ಮಕ್ಕಳ ಮನಸ್ಸು ಚೆನ್ನಾಗಿದ್ದಾಗಲೇ ಮದುವೆ ಮುಗಿಸೋದು ಒಳ್ಳೆಯದಲ್ಲವೇ ಎಂದು ನಕ್ಕ. Fayaz, yes you right, but Gupta ಅವರು ತುಂಬ ಬ್ಯುಸಿ, ಅವರು ಈಗ ಮದುವೆ ಬಗ್ಗೆ ಮಾತಾಡುವಷ್ಟು ಫ್ರೀ ಇಲ್ಲ, ಅವರು ಸದ್ಯಕ್ಕೆ ನಾಡಿದ್ದು ಲಂಡನ್ಗೆ ಬಿಸ್ನೆಸ್ ಮೀಟಿಂಗ್ಗೆ ಹೋಗ್ತಿದ್ದಾರೆ ಎಂದ. ಚೇತನ್, ಇದು ಮಗಳ ವಿಷಯ, ದಿನೇ ದಿನೇ ಏಜ್ ಬಾರ್ ಜಾಸ್ತಿ ಆಗುತ್ತಿದೆ ಎಂದ ಹೆಸಿಟೇಟ್ ಮಾಡಿದ. ಫಯಾಜ್, ನಮ್ಮ ಹುಡುಗಿಗೆ ಇನ್ನು 3 ವರ್ಷ ಕಳೆದರೂ ಗುಪ್ತ ಮಗಳು ನಕ್ಷತ್ರ ಅಂದರೆ ಸಾಕು, ಹೈ ಸ್ಟ್ಯಾಂಡರ್ಡ್ ಹುಡುಗರು ಕ್ಯೂನಲ್ಲಿ ನಿಲ್ತಾರೆ. ಏನೋ ನಮ್ಮ ಹುಡುಗಿ ಇಷ್ಟಪಟ್ಟಿದ್ದಾಳೆ ಅಂತ ನಿಮ್ಮ ಸಂಬಂಧ ಒಪ್ಪಿಕೊಂಡಿರೋದು, ಹಾಗಂತ ಹೀಗೆ ಸಡನ್ನಾಗಿ ಮದುವೆ ಮಾಡಿ ಅಂದರೆ ಏಕೆ ಮಿಸ್ಟರ್ ಬಿಲ್ಲಾ? ನಾವು ಬಿಸ್ನೆಸ್ ಪೀಪಲ್ಸ್, ನಮಗೆ ನಮ್ಮದೇ ಆದ ಟೈಮ್ ಶೆಡ್ಯೂಲ್ ಇರುತ್ತೆ. ಸೊ ಹೀಗೆ ಹೇಗಂದರೆ ಹಾಗೆ ಅದನ್ನೆಲ್ಲ ಕ್ಯಾನ್ಸಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. If it is not fighting, search another girl. ನಮ್ಮ ಹುಡುಗಿನ ನಾವು ಹ್ಯಾಂಡಲ್ ಮಾಡ್ತೀವಿ ಎಂದರು ತುಸು ಗಡುಸಾಗೆ. ನಕ್ಷತ್ರ ನಕ್ಕು ಥಮ್ಸ್ ಅಪ್ ಮಾಡಿ ರೂಮ್ ಸೇರಿದ್ಲು. ಚೇತನ್ ಫಯಾಜ್ ಮಾತು ಕೇಳಿ ಶಾಕ್ ಆಗಿ, ನೋ ಹಾಗೇನಿಲ್ಲ, ನಾನು ಹೇಳಿದ್ದು ಎಂದು ಏನೋ ಹೇಳೋಕ್ಕೆ ಹೊರಟವನನ್ನು ತಡೆದ ಫಯಾಜ್.
ಸಾರಿ ಮಿಸ್ಟರ್ ಬಿಲ್ಲಾ, ನನಗೆ ಮೀಟಿಂಗ್ ಇದೆ ಸೊ ಎಂದು ಕಾಲ್ ಕಟ್ ಮಾಡ್ದ. ಚೇತನ್ ಬಿಲ್ಲಾ ಕೋಪದಲ್ಲಿ ಶಟ್ ಎಂದು ಮುಂದೆ ಇದ್ದ ಸೋಫಾ ಮೇಲೆ ಪಿಲ್ಲೋ ಎಸೆದು ಮುಷ್ಟಿ ಬಿಗಿಡ್ದ. ನಕ್ಷತ್ರ ಇವತ್ತಿನ ಪಾರ್ಟಿಗೆ ರೆಡಿ ಆಗ್ತಿದ್ಲು. ಇವತ್ತು ಚೇತನ್ ಬಿಲ್ಲಾ ನೆಮ್ಮದಿ ನಿದ್ದೆಗೆ ಬೆಂಕಿ ಹಚ್ಚೋಕೆ ಒಂದು ಬಾಂಬ್ ರೆಡಿ ಮಾಡಿಟ್ಟು ಲಘುವಾಗಿ ಮೇಕಪ್ ಮಾಡುತ್ತಾ ಬ್ಲ್ಯಾಕ್ ಕಲರ್ ಗೌನ್ ತೊಟ್ಟು ರೆಡಿಯಾದ್ಲು. ತಾನು ರೆಡಿಯಾಗಿ ಫಯಸ್ ಪುಟ ರೆಡಿಯಾದ ಎಂದರು. ನಕ್ಷತ್ರ ಎಸ್ ಅಂಕಲ್ ಎಂದು ನಗುತ್ತಾ ಬಂದ ಹುಡುಗಿ ನೋಡಿ, ಅಮ್ಮನಂತೆ ನೀನು ಎಲ್ಲಂದ್ರೂ ಸೆಂಟರ್ ಆಫ್ ಅಟ್ರಾಕ್ಷನ್ ಎಂದು ಮನದಲ್ಲೇ ನುಡಿದು ಹೋಗೋಣ ಎಂದರು. ಅತ್ತ ಇವತ್ತು ಆದಿ ಕೂಡ ಅದೇ ಪಾರ್ಟಿಗೆ ಹೋಗ್ತಿದ್ದ. ಅವನಿಗೂ ಇನ್ವಿಟೇಷನ್ ಹೋಗಿದ್ರಿಂದ ಕೌಟಿಲ್ಯ ಫ್ಯಾಮಿಲಿ ಇವನಿಗೆ ತುಂಬ ಹತ್ರ, ಅದಕ್ಕೆ ಹೋಗಲೇಬೇಕಾಗಿದ್ರಿಂದ ರೆಡಿಯಾಗಿ ಕನ್ನಡಿ ಮುಂದೆ ನಿಂತಿದ್ದ. ಕೋ ಇನ್ಸಿಡೆಂಟ್ ಎನ್ನುವಂತೆ ಇವನು ಕೂಡ ಬ್ಲ್ಯಾಕ್ ಸೂಟು ವೈಟ್ ಶರ್ಟ್ ಹಾಕಿ ಇನ್ನೂ ಸ್ಮಾರ್ಟ್ ಆಗಿ ಕಾಣ್ತಿದ್ದ. ಇಬ್ಬರು ಸಂಜೆ ಪಾರ್ಟಿ ಹಾಲ್ನಲ್ಲಿ ಬಳಿ ಬಂದರು. ಅಲ್ಲಿ ಫಯಾಜ್ ಮತ್ತೆ ನಕ್ಷತ್ರ ನೋಡಿದ Kautilya family Raj shake hand ಮಾಡಿ ಬರ ಮಾಡಿಕೊಂಡವನು ಯಾರಿಗಾಗಿನೋ ಕಾಯ್ತಿದ್ದ. ಅವನು ಕಾಯ್ತಿದ್ದ ವ್ಯಕ್ತಿ ನೋಡಿದ ರಾಜ್ ಕೌಟಿಲ್ಯ ಎಲ್ಲರ ಮಧ್ಯೆ ದೂಡಿ ಅವನು ಗೇಟ್ ಬಳಿ ಬಿರುಸಾಗಿ ಹೆಜ್ಜೆ ಇಟ್ಟ. ಎಲ್ಲರೂ ಈ ರಾಜ್ ಕೌಟಿಲ್ಯ ಯಾರಿಗೂ ಹೀಗೆ ಪ್ರಿಫರೆನ್ಸ್ ಕೊಡೋದೇ ಇಲ್ಲ, ಅಂಥದ್ರಲ್ಲಿ ಹೀಗೆ ಹೋಗ್ತಿರೋದಾದ್ರೂ ಯಾರಿಗೆ, ಅಂಥ ಇಂಪಾರ್ಟೆಂಟ್ ಗೆಸ್ಟು ಯಾರು ಎಂದು ಎಲ್ಲರ ಅಟೆನ್ಷನ್ ಅವರ ಮೇಲೆ ಇತ್ತು. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ. Thank you for watching.